SDPI ರಾಷ್ಟ್ರೀಯ ಅಧ್ಯಕ್ಷರಾದ MK Fizer ಅವರನ್ನ ಅನಧಿಕೃತವಾಗಿ ಬಂಧಿಸಲಾಗಿದೆ ಅಂತ ಆರೋಪಿಸಿ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಕೇಂದ್ರ ಸರ್ಕಾರ ಚಾಡಿ ಹೇಳುವ ಮೂಲಕ ಬಂಧಿಸಿದ್ದಾರೆ. ತಕ್ಷಣ ಅವರನ್ನ ಬಂಧ ಮುಕ್ತರನ್ನಾಗಿಸಬೇಕು ಅಂತ SDPI ಕಾರ್ಯಕರ್ತರು ಒತ್ತಾಯಿಸಿದರು. ಕೇಂದ್ರ ಸರ್ಕಾರ SDPI ಪಕ್ಷವನ್ನ ದಮನ ಮಾಡೋಕೆ ಈ ರೀತಿಯ ಪಿತೂರಿ ಮಾಡಿದೆ ಅಂತ ಆರೋಪಿಸಿದರು.
ಅಕ್ರಮವಾಗಿ ಬಂಧನ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಸ್ತ್ರವಾಗಿ ಬಳಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬಿಜೆಪಿ ಕೈಗೊಂಬೆ ಇಡಿಗೆ ಹೇಳಿ ಧಿಕ್ಕಾರ. ಬಿಜೆಪಿಯ ಕೈಗೊಂಬೆಯಾಗಿರುವ ಇಡಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರ ಇಡಿಗೆ ಹೇಳಿ ಧಿಕ್ಕಾರ. ಅನ್ಯಾಯವಾಗಿ ಬಂಧನ ಪಡಿಸುತ್ತಿರುವ ಇಡಿಗೆ ಹೇಳಿ ಧಿಕ್ಕಾರ.
We want justice. We want justice. ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. SDPI ರಾಷ್ಟ್ರೀಯ ಅಧ್ಯಕ್ಷರನ್ನು ಬಿಡುಗಡೆಗೊಳಿಸಿ.
ಅಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೂ?
Social Democratic Party of India ರಾಷ್ಟ್ರೀಯ ಅಧ್ಯಕ್ಷರಾದಂಥ MK Fizer ಅವರಿಗೆ ಇ ಡಿಯನ್ನು ಟೂಲಾಗಿ ಬಳಸಿ ಕೇಂದ್ರದ ಬಿ ಜೆ ಪಿ ಫ್ಯಾಸಿಸ್ಟ್ ಸರ್ಕಾರ ಏನು ಅರೆಸ್ಟ್ ಮಾಡಿದೆ, immediately Social Democratic Party of ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾದಂಥ MK Fizer ಅವರಿಗೆ ರವರಿಗೆ ರಿಲೀಸ್ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಚಾಳಿಯನ್ನು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಬಿಡಬೇಕು ಅಂತ ಹೇಳಿ ಈ- ಈ ಪ್ರೊಟೆಸ್ಟ್ನ ಮೂಲಕ ನಾವು ಹೇಳ್ತಿದ್ದೀವಿ. ಯಾಕಂತ ಹೇಳಿದ್ರೆ, Social Democratic Party of India ಇಡೀ ಇಂಡಿಯಾದಲ್ಲಿ ಒಂದೇ ಪಾರ್ಟಿ ಇದೆ, ಜನಪರವಾಗಿ ಮತ್ತೆ ಅನ್ಯಾಯದ ವಿರುದ್ಧವಾಗಿ ರಾಜಿರಹಿತವಾಗಿ ಹೋರಾಟ ಮಾಡಕ್ಕೆ ಬಂದಿರುವಂತಹ ಪಕ್ಷ. ಈ ಪಕ್ಷವನ್ನು ದಮನಿಸಲಿಕ್ಕೆ, ಈ ಪಕ್ಷವನ್ನು, ಈ ಪಕ್ಷದ ಕಾರ್ಯಕರ್ತರನ್ನು ಹೆದರಿಸಲಿಕ್ಕೆ ನೀವೊಂದು ಇ ಡಿಗೆ, ಎನ್ ಐ ಎಗೆ ನೀವು ಅಸ್ತ್ರವಾಗಿ ಬಳಸಿ ಹೆದ ಹೆದರಿಕೆಯನ್ನು ತೋರಿಸಿದ್ದೀರಾ ಅಂತ ಹೇಳಿದ್ರೆ ನೀವು ನೆಮ್ ನೆನಪು ಮಾಡ್ಕೋಬೇಕು. ನಮ್ಮ ಸ್ಲೋಗನ್ ಏನಿದೆ ಅಂತ ಹೇಳಿದ್ರೆ ಭಯಮುಕ್ತ ಸ್ವಾತಂತ್ರ್ಯ ಮತ್ತು ಹಸಿವು ಮುಕ್ತ ಸ್ವಾತಂತ್ರ್ಯ ಹೇಳ್- ಅಂತ ಹೇಳಿ ನಾವು ಜನರಿಗೆ ಭಯ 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 ಭಯಮುಕ್ತವಾಗಿ ಮಾಡಲು ಹೋರಾಟ ಮಾಡ ಹೋರಾಟ ಹೋರಾಟ ಮಾಡೋಕ್ಕೆ ಬಂದಿರುವಂಥದ್ದು. ನಮಗೆ ನೀವು ಹೆದರಿಕೆ, ಭಯ ಎಲ್ಲ ಹುಟ್ಟಿಸಲಿಕ್ಕೆ ಬರಬೇಡಿ. ನಮ್ಮ ನಮಗೆ ಚೆನ್ನಾಗಿ ಗೊತ್ತಿದೆ ನಿಮ್ಮ ಸರ್ಕಾರ ಏನ್ ನಡೀತಾ ಇದೆ, ಸಂವಿಧಾನ ವಿರೋಧಿ ಸರ್ಕಾರ, ಸಂವಿಧಾನವನ್ನು ಬದಲಿಸಕ್ಕೆ ಬರ್ತಿದೀವಿ ನಾವು ಅಂತ ಹೇಳಿ ಓಪನ್ ಆಗಿ ಹೇಳಿ ಹೇಳಿರುವಂತ ನೀವು ದೇಶದ್ರೋಹಿಗಳು. ನೀವು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ನೀವು ಅರೆಸ್ಟ್ ಮಾಡಿದ್ದೀರಾ. ಇಮಿಡಿಯೇ ಇಮಿಡಿಯೇಟ್ ಆಗಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಇಡಿ ಅವರು ರಿಲೀಸ್ ಮಾಡಬೇಕು ಅಂತ ಹೇಳಿ ಆಗ್ರಹಿಸುತ್ತಾ ಇವತ್ತು ನಾವು ಪ್ರತಿಭಟನೆ ಪ್ರತಿಭಟನೆ ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಅವರಿಗೆ ರಿಲೀಸ್ ಮಾಡಿಲ್ಲ ಅಂತ ಹೇಳಿದ್ರೆ ರಾಷ್ಟ್ರಾದ್ಯಂತ ನಾವು ಉಗ್ರ ಹೋರಾಟವನ್ನ ಮಾಡಲಿಕ್ಕೆ ರೆಡಿ ಇದ್ದೀವಿ. ಈ ಬಿಜೆಪಿಯ ವಿರುದ್ಧ ನಾವು ಇ- ಇವತ್ತು ಇದೀವಿ, ನಾಳೆ ಇದೀವಿ, ನಾಳೆಯೂ ಇದ್ದೀವಿ. ಇಂಥ ಅರೆಸ್ಟ್ ಆದ್ರೂ ನಮಗೇನು ಚಿಂತೆ ಇಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾಗಿ ಈ ಸಂವಿಧಾನ ವಿರೋಧಿ ಸರ್ಕಾರ ದಮನ ಮಾಡಿ ಮಾಡಲಿಕ್ಕೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಾಗ ಪ್ರತಿಯೊಬ್ಬ ಕಾರ್ಯಕರ್ತ ರೆಡಿ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Social Democratic Party of India ರಾಷ್ಟ್ರೀಯ ಅಧ್ಯಕ್ಷರಾದಂಥ MK Fizer ಅವರಿಗೆ.